ಯೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ನೋಡೋಕೆ ಹೊರಟಿರೋ ಮೂವಿ 2021ನಲ್ಲಿ ರಷ್ಯನ್ ಲ್ಯಾಂಗ್ವೇಜ್ನಲ್ಲಿ ರಿಲೀಸ್ ಆದಂಥ ಮೂವಿ. ಆಲ್ಮೋಸ್ಟ್ ಪ್ರತಿಯೊಬ್ಬರ ಲೈಫಿನಲ್ಲೂ ಒಬ್ಬಳು ಎಕ್ಸ್ ಇದ್ದೇ ಇರ್ತಾಳೆ. ಅದೇ ರೀತಿ ಈ ಮೂವಿಯ ಹೀರೋಗೂ ಕೂಡ ಒಬ್ಬಳು ಎಕ್ಸ್ ಗರ್ಲ್ ಫ್ರೆಂಡ್ ಇರ್ತಾಳೆ. ಆ ನಂತರ ಹೀರೋ ಮಾಡೋ ಒಂದೇ ಒಂದು ಸಣ್ಣ ತಪ್ಪಿನಿಂದ ಆಕೆ ಸತ್ತು ದೆವ್ವವಾಗಿ ಬಂದು ಇವರನ್ನ ಕಾಡ್ತಾಳೆ. ಅಷ್ಟೇ ಅಲ್ಲದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಹೇಳಿರೋ ಮೂವಿ ಇದು. ಇಷ್ಟಾದ್ಮೇಲೆ ನಮ್ಮ ಹೀರೋ ಹೀರೋಯಿನ್ ಆ ದೆವ್ವದಿಂದ ಬಚಾವ್ ಆದ್ರ, ಬದುಕುಳಿದ್ರ, ನಂತರ ಮದುವೆಯನ್ನ ಆದ್ರ ಅಂತ ಹಾರಿಬಲ್ ಆಗಿ ತುಂಬ ಟೆರರ್ ಆಗಿ ಆಕ್ಷನ್ ಕಟ್ಟಾಗಿ ಹೇಳಿ ಮಾಡಿರೋ ಮೂವಿನೇ the X. So ನೋಡೋಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ. ನೀವು ಮಾಡೋ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟೇ ನಮಗೆ ಮೋಟಿವೇಶನಲ್ ಆಗಿ ಇರುತ್ತೆ. ಹಾಗಾದ್ರೆ ತಡ ಮಾಡದೆ ಇವತ್ತಿನ ಕಥೆಯೊಳಗಡೆ ಹೋಗೋಣ. ಓಪನಿಂಗ್ ಸೀನ್ನಲ್ಲಿ ನಮಗೆ ಒಬ್ಬನ ತೋರಿಸ್ತಾರೆ. ಅವನೇ ಈ ಕಥೆಯ ಹೀರೋ. ಇವನು ಸ್ವಲ್ಪ ಜೊಲ್ಲು ಪಾರ್ಟಿ ಅಂತಾನೆ ಹೇಳ್ಬೋದು. ಹುಡುಗಿರ ಫೋಟೋನೆಲ್ಲ ಎಡಿಟ್ ಮಾಡಿಕೊಂಡು ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡಿ ಅದರಿಂದ ಮಜಾ ತಗೊಳ್ತಿರ್ತಾನೆ. ಅದೇ ರೀತಿ ಈಗಲೂ ಕೂಡ ಒಂದು ಹುಡುಗಿಯ ಜೊತೆ ಇವನ ಫೋಟೋನ ಎಡಿಟ್ ಮಾಡಿಕೊಂಡು ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡಿ ಅದಕ್ಕೆ ಬರೋ ಕಮೆಂಟ್ಸ್ಗಳನ್ನೆಲ್ಲ ನೋಡ್ತಾ ಓದುತ್ತಾ ಅದಕ್ಕೆ ರಿಪ್ಲೈ ಮಾಡ್ತಾ ಫುಲ್ ಎಂಟರ್ಟೈನ್ಮೆಂಟ್ ತಗೋತಿರ್ತಾನೆ. ಇವನಿಗೆ ಇವಾಗ ಪ್ರೆಸೆಂಟ್ನಲ್ಲಿ ಒಬ್ಳು ಗರ್ಲ್ ಫ್ರೆಂಡ್ ಕೂಡ ಇದ್ದಾಳೆ. ಆದರೂ ಕೂಡ ಇವನ ಎಕ್ಸ್ನ ಫೋಟೋನ ಎಡಿಟ್ ಮಾಡಿ ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡೋದಕ್ಕೆ ನೋಡ್ತಿರ್ತಾನೆ. ಇನ್ನೇನು ಫೋಟೋನ ಅಪ್ಲೋಡ್ ಮಾಡಬೇಕು ಅನ್ನೋ ಅಷ್ಟು ಹೊತ್ತಿಗೆನೆ ಹಿಂದೆ ಏನೋ ರಪ್ ಅನ್ನೋ ಶಬ್ದ ಬಂದು ಕೇಳುತ್ತೆ. ಏನದು ಅಂತ ತಿರುಗಿ ನೋಡ್ತಾನೆ. ಆದರೆ ಅಲ್ಲಿ ಏನೂ ಕಾಣಿಸೋದಿಲ್ಲ. ಅದರಿಂದ ಏನೋ ಇರುತ್ತೆ ಬಿಡು ಅಂತ ಸುಮ್ಮನಾಗಿ ಮತ್ತೆ ಆ ಫೋಟೋನ ಅಪ್ಲೋಡ್ ಮಾಡೋದಕ್ಕೆ ಮುಂದಾಗಿ ಹೋಗ್ತಾನೆ. ಅಪ್ಲೋಡ್ ಬಟನ್ ಒತ್ತಿದ ಕೂಡಲೇ ಅಲ್ಲಿರೋ ಲೈಟ್ಸ್ ಎಲ್ಲ ಆಫ್ ಆಗಿಬಿಡುತ್ತೆ, ಪವರ್ ಕಟ್ ಆಗೇ ಬಿಡುತ್ತೆ. ಆ ನಂತರ ಅಲ್ಲೇ ಆನ್ಲೈನಲ್ಲಿ ಚಾಟ್ ಮಾಡ್ತಿದ್ದಂಥ ಅವನ ಫ್ರೆಂಡ್ ಫೋನ್ ಮಾಡಿ, ಯಾಕಪ್ಪ ಇಷ್ಟು ಬೇಗ ಮೀಟ್ರ್ ಆಫ್ ಆಗೋಯ್ತಾ, ಫೋಟೋ ಅಪ್ಲೋಡ್ ಮಾಡಿದ ಕೂಡಲೇ ಆನ್ಲೈನಿಂದ ಹೊರಟೆ ಹೋಗಿದ್ಯಾ, ಆಫ್ಲೈನ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ ಹೀರೋ, ಏ ಹೇ ಹಾಗೇನು ಇಲ್ಲಪ್ಪ, ಪವರ್ ಕಟ್ ಆಗಿದೆ ಅಷ್ಟೇ ಅಂತ ಹೇಳಿ ಅವನನ್ನು ಮ್ಯಾನೇಜ್ ಮಾಡ್ತಾನೆ. ಮತ್ತೆ ಅಲ್ಲಿಂದ ಸೀನನ್ನು ಕಟ್ ಮಾಡಿ ಒಂದು ಪಾರ್ಟಿಯನ್ನು ತೋರಿಸ್ತಾರೆ. ಆ ಪಾರ್ಟಿಯಲ್ಲಿ ನಮ್ಮ ಹೀರೋ, ಹೀರೋಯಿನ್ ಮತ್ತು ಅವರ ಫ್ರೆಂಡ್ಸ್ ಇರೋದನ್ನ ತೋರಿಸ್ತಾರೆ. ಎಲ್ಲರೂ ಒಟ್ಟಾಗಿ ಕುಡಿದು ಪಾರ್ಟಿಯನ್ನ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಹೀರೋ ಮತ್ತು ಹೀರೋಯಿನ್ ಅವರಿಬ್ಬರು ಅವರ ಫ್ರೆಂಡ್ಸ್ಗಳಿಗೆ ನಿಮ್ಮಿಬ್ರಿಗೂ ಸರ್ಪ್ರೈಸ್ ಇದೆ ಅಂತ ಹೇಳಿ, ನಮಗೆ ಎಂಗೇಜ್ಮೆಂಟ್ ಆಗಿದೆ, ಸ್ವಲ್ಪ ದಿನದಲ್ಲೇ ನಾವು ಮದುವೆಯನ್ನ ಆಗ್ಬಿಡ್ತಿದೀವಿ ಅಂತ ಸರ್ಪ್ರೈಸನ್ನು ಹೇಳ್ತಾರೆ.
ಆವಾಗ ನಮ್ಮ ಹೀರೋಯಿನ್ ಅವಳ ಫ್ರೆಂಡು ಅವಳ ಫೋನನ್ನ ಕೆಳಗಡೆ ಮಡಗಿ ಇವಾಗ ಅಪ್ಲೋಡ್ ಮಾಡಿರೋದು ಇದನ್ನ ನೋಡು ಅಂತ ಅಂದ್ಬಿಟ್ಟು ಫೋನನ್ನ ಮಡಗಿ ಸನ್ನೆಯನ್ನ ಮಾಡಿ ಹೇಳ್ತಾಳೆ. ಅದಕ್ಕೆ ನಮ್ಮ ಹೀರೋಯಿನು ಕೂಡ ಅದನ್ನ ಎತ್ಕೊಂಡು ಏನಿರ್ಬೋದು, ಏನ್ ತಾನೇ ಇರೋದಿಕ್ ಸಾಧ್ಯ ಅಂತ ಅಂದ್ಬಿಟ್ಟು ಚೆಕ್ ಮಾಡೋದಿಕ್ಕೆ ಹೋಗ್ತಾಳೆ. ಬಟ್ ಆದ್ರೆ ಅದ್ರಲ್ಲಿ ಏನಿರುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ನಲ್ಲಿ ನಮ್ಮ ಹೀರೋ ಒಂದು ಫೋಟೋವನ್ನ ಅಂದ್ರೆ ಅವಳ ಎಕ್ಸ್ ಜೊತೆ ಇದ್ದಿದ್ದ ಫೋಟೋವನ್ನ ಎಡಿಟ್ ಮಾಡಿ ಇಂಟರ್ನೆಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದ ಫೋಟೋ ಇಲ್ಲಿ ಇರುತ್ತೆ. ಇದನ್ನ ನೋಡಿ ನಮ್ಮ ಹೀರೋಯಿನ್ ಕೂಡ ಶಾಕ್ ಆಗ್ಬಿಡ್ತಾಳೆ. ಆನಂತರ ಎಲ್ರು ಚೆನ್ನಾಗಿ ಕುಡಿದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇಬ್ಬರನ್ನು ಕಳಿಸ್ಬಿಟ್ಟು ಇವರು ಇವರ ಟ್ಯಾಕ್ಸಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ನಡ್ಕೊಂತಾ ಬರ್ತಿರ್ತಾರೆ. ನಮ್ಮ ಕ್ಯಾಟ್ಯಾ ಅಂದ್ರೆ ಹೀರೋಯಿನ್ ಫೋಟೋವನ್ನ ಅಪ್ಲೋಡ್ ಮಾಡಿದ್ಯಾ, ಯಾಕೆ, ಏನಕ್ಕೋಸ್ಕರ ಅಪ್ಲೋಡ್ ಮಾಡಿದ್ಯಾ ಅಂತ ವಿಚಾರಣೆಯನ್ನ ಮಾಡ್ತಾಳೆ. ನಮ್ಮ ಹೀರೋ ನನ್ಗೇನು ಗೊತ್ತೇ ಇಲ್ಲ, ನಾನು ಅಪ್ಲೋಡ್ ಮಾಡೇ ಇಲ್ಲ, ಅದು ಹೇಗಾಯ್ತೋ ನನಗೆ ಖಂಡಿತ ಗೊತ್ತಿಲ್ಲ ಅಂತ ಸುಳ್ಳನ್ನ ಹೇಳ್ತಾಳೆ. ಆದ್ರೂ ಕೂಡ ಹೀರೋಯಿನ್ ಬಿಡೋದಿಲ್ಲ, ಆ ಫೋಟೋವನ್ನ ಅಲ್ಲೇ ಡಿಲೀಟ್ ಮಾಡೋದಕ್ಕೆ ಹೇಳ್ತಾಳೆ. ನಮ್ಮ ಹೀರೋನು ಕೂಡ ಹ್ಞೂ ಸರಿ ಆಯ್ತು ಅಂತ ಹೇಳಿ ಫೋಟೋವನ್ನ ಡಿಲೀಟ್ ಮಾಡಿ ಇಬ್ರು ಕಿಸ್ ಮಾಡ್ಕೊಂಡು ನಿಂತಿರ್ತಾರೆ. ಅದೇ ಸರಿಯಾದ ಸಮಯಕ್ಕೆ ಒಂದು ಕಾರ್ ಬಂದು ಇಳಿಯುತ್ತೆ. ಅದರಲ್ಲಿ ಒಬ್ಬ ಹುಡುಗ ಇಳಿದು ಒಂದು ಹುಡುಗಿಗೆ ಟಾರ್ಚರ್ ಅನ್ನ ಮಾಡ್ತಿರ್ತಾನೆ. ಇಲ್ಲಿಂದ ಹೋಗು, ಹೊರಟೋಗು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಟಾರ್ಚರ್ ಅನ್ನ ಕೊಡ್ತಿರ್ತಾನೆ. ಅದಕ್ಕೆ ಹೀರೋ ಹೋಗಿ ತಡೆಯೋದಿಕ್ಕೆ ಟ್ರೈ ಮಾಡ್ತಾನೆ. ಹೀರೋಯಿನ್ ವಿಡಿಯೋನ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಹೋಗೋದಿಕ್ಕೆ ಶುರು ಮಾಡ್ತಾಳೆ. ಆ ನಂತರ ಮನೆಗೆ ಬಂದು ಈಗ ತಾನೇ ಲೈವ್ ಹೋಗಿದಂಥ ವಿಡಿಯೋದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಚೆಕ್ ಮಾಡ್ತಾ ಇರ್ತಾರೆ. ಎಷ್ಟೊಂದು ವ್ಯೂಸ್ ಬಂದಿದೆ, ತುಂಬಾನೇ ರೇಟಿಂಗ್ ಕೊಟ್ಟಿದ್ದಾರೆ, ಇದಕ್ಕೆ ತುಂಬಾ ಜನ ನೋಡಿದ್ದಾರೆ ಅಂತ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅವಾಗ ನಮ್ಮ ಹೀರೋಯಿನ್ ಒಂದು ಹೆಣ್ಣಿನ ವಿಷಯ ಅಂದಮೇಲೆ ನೋಡೇ ನೋಡ್ತಾರೆ, ಆದ್ರೂ ಕೂಡ ಒಂದು ಹೆಣ್ಣಿಗೆ ಆ ಥರ ಮಾಡೋದು ಸರಿನೇ ಅಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಮ್ಮ ಹೀರೋ ಕೂಡ ನಾನು ಆ ರೀತಿ ನಿನಗೆ ಯಾವತ್ತೂ ಮಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇಬ್ರು ಕಿಸ್ ಮಾಡ್ತಾರೆ. ಆಗ ನಮ್ಮ ಹೀರೋಯಿನ್ ತನ್ನ ಫೋನನ್ನು ತೆಗೆದು ನೋಡ್ತಾ, ನನಗೆ 200 ಜನ ಹೊಸ ಸಬ್ಸ್ಕ್ರೈಬರ್ ಬಂದಿದ್ದಾರೆ, ಇವರೆಲ್ಲರೂ ಆರ್ಡರ್ನ ಕೊಟ್ಟರೆ ನಮ್ಮ ವರ್ಕ್ ಇನ್ನೂ ಚೆನ್ನಾಗೇ ಇರುತ್ತೆ, ಇನ್ನೂ ಪ್ರಾಡಕ್ಟ್ಗಳು ಜಾಸ್ತಿ ಸೇಲ್ ಆಗುತ್ತೆ ಅಂತ ಖುಷಿಯನ್ನ ಪಡ್ತಾಳೆ. ಅಂದ್ರೆ ಇಲ್ಲಿ ನಮ್ಮ ಕ್ಯಾಟಿಯ ಒಂದು ಕೇಕ್ನ ಬಿಸ್ನೆಸ್ ಮಾಡ್ತಿರ್ತಾಳೆ, ಕೇಕ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನ ಡೆಲಿವರಿ ಕೊಡ್ತಿರ್ತಾಳೆ. ಅವಾಗ ನಮ್ಮ ಹೀರೋ ಅದನ್ನ ಕೇಳಿಸ್ಕೊಂಡು ಓ ಹೌದಾ ಅಂತ ಎದ್ದು ಬಂದು ತನ್ನ ಲ್ಯಾಪ್ಟಾಪ್ ಅನ್ನ ಅಲ್ಲೇ ಟೇಬಲ್ ಮೇಲೆ ಇಟ್ಬಿಟ್ಟು ಒಂದು ಲಾಂಗ್ ಕಿಸ್ ಅನ್ನ ಕೊಡ್ತಾನೆ. ಲಾಂಗ್ ಕಿಸ್ ಕೊಟ್ಟ ನಂತರ ಮುಂದುವರಿಯುತ್ತೆ, ಹಾಗೇನೆ ಮ್ಯಾಟ್ರನ್ನ ಮುಗಿಸ್ತಾರೆ. ಫುಲ್ಲು ನ್ಯೂಡ್ ಆಗಿದೆ ಗಾಯ್ಸ್, ಅದರಿಂದ ನಾನು ಇದನ್ನ ತೋರ್ಸೋದಿಕ್ಕೆ ಆಗಲ್ಲ. ಅದಾದ್ಮೇಲೆ ಎಲ್ಲಾನು ಮುಗಿಸಿ ಮಲಗಿರ್ತಾರೆ. ಅವಾಗ ಏನೋ ಶಬ್ದ ಆಯ್ತು ಅಂತ ನಮ್ಮ ಹೀರೋಯಿನ್ಗೆ ಎಚ್ಚರಿ ಆಗ್ಬಿಡುತ್ತೆ. ಅದಕ್ಕೆ ಯಾರಾದ್ರೂ ಇದ್ದೀರಾ ಅಲ್ಲಿ ಅಂತ ಕೇಳ್ತಾಳೆ. ಅದರಿಂದ ಯಾವುದೇ ರೆಸ್ಪಾನ್ಸ್ ಬರೋದಿಲ್ಲ. ಆದ್ರೆ ವಿಚಿತ್ರವಾದ ಶಬ್ದಗಳು ಮಾತ್ರ ಕೇಳಿ ಬರ್ತಿರುತ್ತೆ. ಅದಕ್ಕೆ ತನ್ನ ಹಸ್ಬೆಂಡ್ ಅನ್ನ ಅಂದ್ರೆ ನಮ್ಮ ಹೀರೋಯನ್ನ ಎದೊಳ್ಸೋದಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಶಾಕ್ ಆಗಿ ಕಿರುಚ್ಕೊಂಡು ಬೀಳ್ತಾಳೆ. ನಮ್ಮ ಹೀರೋಯಿನ ಮುಖದಲ್ಲಿ ರಕ್ತ ಎಲ್ಲ ಬಂದು ವಿಚಿತ್ರವಾಗಿ ಕಾಣಿಸಿರುತ್ತೆ. ಇದನ್ನ ನೋಡಿ ಹಾಗೆ ಕಿರುಚ್ಕೊಳ್ತಾಳೆ.
ಆದ್ರೆ ಇಲ್ಲಿ ಆ ರೀತಿ ಏನೂ ಆಗಿರೋದಿಲ್ಲ. ನಮ್ಮ ಹೀರೋಯಿನ್ ಇಷ್ಟು ಹೊತ್ತು ಕನಸನ್ನ ಕಂಡಿರ್ತಾಳೆ. ಆ ಕನಸಿನಲ್ಲೇ ನೋಡ್ಬಿಟ್ಟು ಕಿರುಚ್ಕೊಂಡಿರ್ತಾಳೆ. ಆಗ ನಮ್ಮ ಹೀರೋ ಓಡಿ ಬಂದು ಅವಳನ್ನ ಸಮಾಧಾನ ಮಾಡ್ತಾನೆ. ಕೆಟ್ಟ ಕನ್ಸ್ ಕಂಡ್ಯಾ ಅಂತ ಹೇಳಿ ಅವಳನ್ನ ಸಮಾಧಾನ ಪಡಿಸ್ತಾನೆ. ಮಾರ್ನಿಂಗ್ ನಾರ್ಮಲ್ ಆಗಿ ಎದ್ದು ತನಗೆ ಬಂದಿರತಕ್ಕಂಥ ಆರ್ಡರ್ಸ್ ಅನ್ನ ಫುಲ್ಫಿಲ್ ಮಾಡಬೇಕು ಅಂತ ಹೇಳಿ ಕೇಕ್ಗಳನ್ನ ರೆಡಿ ಮಾಡ್ತಿರ್ತಾಳೆ. ಆ ಟೈಮ್ಗೆ ಹೀರೋಯಿನ್ನ ಫ್ರೆಂಡು ಕೂಡ ಫೋನ್ ಮಾಡಿ, ಇವತ್ತು ಸಾಯಂಕಾಲ ಹೋಗ್ಬೇಕು ಅಂತ ಹೇಳ್ಕೊಂಡಿದ್ವಿ, ಸ್ವಿಮ್ಮಿಂಗಿಗೆ ಹೋಗ್ಬೇಕು ಅಂತ ಹೇಳಿದ್ದೆ, ನೀನೇನ್ ರೆಡಿ ಆಗಿದ್ಯಾ ಇಲ್ವಾ ಅಂತ ಕೇಳ್ತಾಳೆ. ನಮ್ಮ ಹೀರೋಯಿನ್ ಕೂಡ ಓ ಶೆಟ್ ಮರ್ತ್ ಹೋಗಿದ್ದೆ, ಬಂದೆ ಬಂದೆ ಬರ್ತಿದ್ದೀನಿ ಬರ್ತಿದ್ದೀನಿ ಅಂತ ಹೇಳ್ತಾಳೆ. ಅದಾದ್ಮೇಲೆ ಆ ಎಕ್ಸ್ ಗರ್ಲ್ ಫ್ರೆಂಡ್ನ ಫೋಟೋವನ್ನ ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ಹುಡುಗಿ ಬಗ್ಗೆ ಇಂಟರ್ನೆಟ್ಟಲ್ಲಿ ಈಗಲೂ ಕೂಡ ಏನಾದರೂ ಇನ್ಫಾರ್ಮೇಶನ್ ಸಿಗುತ್ತಾ ಅನ್ನೋದನ್ನ ಸರ್ಚ್ ಮಾಡ್ತಾ ಇರ್ತಾಳೆ. ಹಾಗೆ ಸರ್ಚ್ ಮಾಡಿ ನೋಡ್ಬಿಟ್ಟು ಮಿರರ್ ಮುಂದೆ ಹೋಗಿ ನಿಂತು ಮೇಲ್ಗಿಡೋ ಸ್ಕರ್ಟನ್ನು ತೆಗ್ದು ಹಾಕಿ, ನಾನು ಯಾರಿಗೆ ಕಡಿಮೆ ಇದ್ದೀನಿ, ನಾನು ಚೆನ್ನಾಗೇ ಇದ್ದೀನಿ, ಹಾಗೆ ಹೀಗೆ ಅಂತ ನೋಡಿಕೊಂಡು ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಂದ ಹೊರಟು ತನ್ನ ಫ್ರೆಂಡನ್ನು ಮೀಟಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ಗೋಸ್ಕರ ಬರ್ತಾರೆ. ಹೀಗೆ ಈಜಾಡ್ಬೇಕಾದ್ರೆ ಹೀರೋಯಿನ್ ಅವಳ ಫ್ರೆಂಡ್, ನನ್ನ ಕೈಲಿ ಇನ್ನೂ ಆಗಲ್ಲಪ್ಪ, ನಾನು ವಾಶ್ರೂಮಲ್ಲಿ ಹೋಗಿ ಕುಳ್ತಿರ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ, ನಿನಗೆ ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ಈಜುಕೊಂಡು ಇಲ್ಲಿಂದ ಬಾ ಅಂತ ಹೇಳಿ ಅಲ್ಲಿಂದ ಫ್ರೆಂಡು ಹೊರಟೋಗ್ತಾಳೆ. ಈ ಕಡೆ ಹೀರೋಯಿನು ಕೂಡ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸ್ವಿಮ್ಮನ್ನು ಮುಂದುವರಿಸ್ತಾಳೆ. ಹೀಗೆ ನಮ್ಮ ಹೀರೋಯಿನ್ ಕೂಡ ಸ್ವಿಮ್ಮನ್ನ ಮಾಡಬೇಕಾದ್ರೆ ಒಂದು ಹೆಣ್ಣು ಬಂದು ಅವರ ಮುಂದೆ ನಿಂತ್ಕೋತಾಳೆ. ಅಕ್ಕಪಕ್ಕ ಯಾರೂ ಇಲ್ಲ. ನಮ್ಮ ಹೀರೋಯಿನನ್ನೇ ಗುರಾಯಿಸ್ಕೊಂಡು ನೋಡ್ತಾ ನಿಂತ್ಕೋತಾಳೆ. ಸ್ವಲ್ಪ ಹೊತ್ತು ಹೀರೋಯಿನ್ ಕೂಡ ಗಾಬರಿ ಆಗ್ತಾಳೆ. ಆ ನಂತರ ಅಲ್ಲಿ ನಿಂತಿದ್ದಂಥ ಹೆಣ್ಣು ನೀರಿನೊಳಗಡೆ ಹಾಗೆ ಡೈ ಬಿದ್ದು ಜಂಪನ್ನ ಮಾಡ್ತಾಳೆ. ಹಾಗೆ ಜಂಪನ್ನ ಮಾಡಿದವಳು ಎಷ್ಟು ಹೊತ್ತು ಆದ್ರೂ ಕೂಡ ನೀರಿಂದ ಆಚೆಗೆ ಬರೋದೇ ಇಲ್ಲ, ನೀರ್ ಮೇಲೇನು ಕಾಣಿಸೋದೇ ಇಲ್ಲ. ಅದಕ್ಕೆ ಹೀರೋಯಿನ್ ಏನಾಗಿರ್ಬೋದು ಅಂತ ಹೇಳಿ ಅವಳನ್ನ ಹುಡ್ಕೋದಿಕ್ಕೆ ಅಂತ ಸ್ವಿಮ್ಮಿಂಗ್ ಒಳಗಡೆ ಮತ್ತೆ ಹೋಗ್ತಾಳೆ. ಆದ್ರೆ ಆ ದೆವ್ವ ಇವಳನ್ನ ಬಿಡದೆ ಹೆದರಿಸುತ್ತೆ. ಇವಳು ಗಾಬರಿ ಪಟ್ಕೊಂಡು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಹೇಳಿ ಓಡಿ ಹೊರಟೋಗ್ತಾಳೆ. ಈ ಕಡೆ ನಮ್ಮ ಹೀರೋಯಿನ್ ಅವಳ ಫ್ರೆಂಡು ಯಾರಿಗೋ ಖುಷಿಯಾಗಿ ಹ್ಯಾಪಿಯಿಂದ ಮೆಸೇಜನ್ನ ಮಾಡ್ತಿದ್ದಾಳೆ. ನಕ್ಕೊಂಡು ನಕ್ಕೊಂಡು ಮೆಸೇಜನ್ನ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಹೀರೋಯಿನ್ನು ಅವಳ ಫ್ರೆಂಡನ್ನ ಹುಡುಕೊಂಡು ಬರ್ತಾಳೆ. ಯಾವ್ದೋ ರೂಮಲ್ಲಿ ಇರ್ಬೋದು ಅಂತ ಸ್ಕರ್ಟ್ ಅನ್ನ ತೆಗೆದ್ ಕೂಡ್ಲೆ ಗಾಬರಿಯಾಗಿ ಕಿರುಚ್ಕೊಂಡ್ ಬಿಡ್ತಾಳೆ. ದೆವ್ವವನ್ನ ನೋಡಿದ ಹಾಗೆ ಕಿರುಚ್ಕೋತಾಳೆ. ಅದಾದ್ಮೇಲೆ ಹೀರೋಯಿನ್ ಅವಳ ಫ್ರೆಂಡು ಅದನ್ನ ಕೇಳಿಸ್ಕೊಂಡು ಅಲ್ಲಿಗೆ ಅವಳ ಹತ್ರ ಬಂದು ಅವಳನ್ನ ಸಮಾಧಾನ ಪಡಿಸಿ ಯಾಕೆ ಏನಾಯ್ತು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ಅಲ್ಲಿಂದ. ಈ ಕಡೆ ನಮ್ಮ ಹೀರೋ ಅವನ ಫ್ರೆಂಡಿಗೆ ಫೋನ್ ಮಾಡಿಕೊಂಡು ವಿಡಿಯೋ ಕಾಲ್ ಮಾಡಿಕೊಂಡು, ನಾನು ಎಲ್ಲೋ ಹೋಗ್ತಿದ್ದೀನಿ, ನನ್ನ ಎಕ್ಸ್ ನನಗೆ ಮೆಸೇಜ್ ಮಾಡಿದ್ದಾಳೆ, ನಾನು ಅವಳನ್ನು ಮೀಟ್ ಮಾಡೋದಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಹೀರೋನ ಫ್ರೆಂಡ್ ಏನು ಮಾಡಬೇಕು ಅಂತ ಹೋಗ್ತಿದ್ಯಾ ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ನಮ್ಮ ಹೀರೋನು ನಾಚ್ಕೊಂಡು ಏನೇನೋ ಹೇಳಿ, ಏ ಆ ಥರ ಏನಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಮುಂದಾಗ್ತಾನೆ.
ಈ ಕಡೆ ಸ್ವಿಮ್ಮಿಂಗ್ ಪೂಲಿಂದ ಹೀರೋಯಿನ್ ಮತ್ತೆ ಅವಳ ಫ್ರೆಂಡ್ ಇಬ್ರು ಕಾರ್ ಹತ್ತಿ ಹೊರಡ್ತಾರೆ. ಕಾರಲ್ಲಿ ಹೋಗ್ಬೇಕಾದ್ರೆ ಫುಲ್ಲು ಹೀರೋಯಿನ್ಗೆ ಇದೇ ಯೋಚನೆ, ನಮ್ಮ ಜೊತೆ ಏನೆಲ್ಲ ನಡೀತಿದೆ, ಇದೆಲ್ಲ ಏನಾಗ್ತಿದೆ, ಸಮಥಿಂಗ್ is wrong, ನನ್ನ ಹಸ್ಬೆಂಡ್ ಕೂಡ ಇಲ್ಲಿ ಏನೇನೋ ಅಪ್ಲೋಡ್ ಮಾಡ್ದ, ಅದಾದ್ಮೇಲೆ ಇದೆಲ್ಲ ಶುರು ಆಗಿದೆ, ಏನೆಲ್ಲ ನಡೀತಿದೆಯೋ ಇದ್ಯಾವುದು ಸರಿ ಇಲ್ಲ ಅಂತ ಯೋಚನೆ ಮಾಡ್ಕೊಂಡ ಕೂತಿರ್ತಾಳೆ. ಆದ್ಮೇಲೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಅವಳ ಫ್ರೆಂಡು ಇಬ್ರು ಒಂದು ಕೆಫೆನಲ್ಲಿ ಮೀಟ್ ಆಗ್ತಾರೆ. ಮೀಟ್ ಆಗ್ಬಿಟ್ಟು ಕಾನ್ವರ್ಸೇಷನ್ ಅನ್ನ ಮುಂದುವರಿಸ್ತಾರೆ. ಅದಕ್ಕೆ ನಮ್ಮ ಹೀರೋ ಈ ರೀತಿಯೆಲ್ಲ ನನಗೆ ಆಗ್ಬರೋದಿಲ್ಲ, ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ ಹೀರೋಯಿನ್ ಅವಳ ಫ್ರೆಂಡ್ ಅವನ ಕೈ ಮೇಲೆ ಕೈ ಇಡೋದಿಕ್ಕೆ ಹೋದಾಗ ಇದೆಲ್ಲ ನನಗೆ ಇಡ್ಸೋದಿಲ್ಲ, ಇದೆಲ್ಲ ಬೇಡವೇ ಬೇಡ ಅಂತ ಹೀರೋ ಅವಾಯ್ಡ್ ಮಾಡ್ತಾನೆ ಅವಳನ್ನ. ಇಲ್ಲಿ ಹೀರೋಯಿನ್ ಅವಳ ಫ್ರೆಂಡ್ ಹೇಳೋ ಪ್ರಕಾರ ಹೀರೋ ಮತ್ತೆ ಅವಳಿಗೂ ಅಫೇರ್ ಇದ್ದಿರುತ್ತೆ ಮುಂಚೆನೆ. ಆದ್ರೆ ಇವಾಗ ಈ ಅಫೇರನ್ನ ಬೇಡ ಅಂತ ಬಿಡೋ ನಿರ್ಧಾರ ನಿಂದೇನೆ, ನನ್ನದಲ್ಲ ಅಂತ ಹೀರೋಯಿನ್ ಅವಳ ಫ್ರೆಂಡ್ ಹೇಳ್ತಾಳೆ. ಆ ಸಮಯಕ್ಕೇನೆ ಹೀರೋ ಅವನ ಫೋನಿಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಆ ಎಕ್ಸ್ ಅವಳ ಫೋಟೋನೇ ಆಗಿರುತ್ತೆ. ಅವಾಗ ನಮ್ಮ ಹೀರೋ ಅಚ್ಚುಚ್ಚು ತಗ್ಲಾಕೊಂಡ್ನಲ್ಲಪ್ಪ ಅಂತ ಹೇಳ್ಕೊಂಡು ಅಲ್ಲಿಂದ ಹೇಗೋ ಹೊರಟು ಬರ್ತಾನೆ. ಈ ವಿಷಯನ ಹೀರೋಯಿನ್ ಅವಳ ಫ್ರೆಂಡು ಹೀರೋಯಿನ್ಗೆ ಹೇಳ್ಬಿಡ್ತಾಳೆ. ಹಾಗೆ ಆ ಎಕ್ಸ್ನ ಜೊತೆ ಇನ್ನೂ ಕಾಂಟ್ಯಾಕ್ಟ್ ಅಲ್ಲಿ ಟಚ್ ಅಲ್ಲಿ ಇರೋದನ್ನ, ಚಾಟನ್ನ ಮಾಡ್ತಿರೋದನ್ನ ಕೂಡ ಅವಳಿಗೆ ಹೇಳ್ಬಿಡ್ತಾಳೆ. ಅದಕ್ಕೆ ನಮ್ಮ ಹೀರೋಯಿನ್ ಫುಲ್ಲು ಸ್ಯಾಡ್ ಆಗಿ, ಮುಂಚೆನೆ ಅವಳಿಗೆ ದೆವ್ವದ ಕಾಟ ಬೇರೆ ಇದೆ, ಅದ್ರ ಜೊತೆಗೆ ಇದೆಲ್ಲ ಏನ್ ನಡೀತಿದ್ಯೋ ಇದನ್ನೆಲ್ಲ ಯೋಚನೆ ಮಾಡ್ಕೊಳ್ತಾ ಟಿವಿಯನ್ನ ನೋಡ್ತಾ ಸುಮ್ಮನೆ ಕೂತಿರ್ತಾಳೆ. ಅವಾಗ ನಮ್ಮ ಹೀರೋ ಬಂದು ಫೋನನ್ನ ಇಟ್ಟು, ಅಡುಗೆಗೆ ಏನ್ ಮಾಡಿದ್ಯಾ, ನಾನು ಸ್ನಾನ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅವಳಿಗೆ ಒಂದು ಕಿಸ್ಸನ್ನ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅವಾಗ ನಮ್ಮ ಹೀರೋಯಿನ್ ಇದೇ ಸರಿಯಾದ ಸಮಯ ಫೋನನ್ನ ಇಟ್ಟಿದ್ದಾನೆ ಅಂತ ಅನ್ಕೋಬೇಕಾದ್ರೆ ವಾಪಸ್ ಬಂದು ಫೋನನ್ನ ತಗೊಂಡು ಸ್ನಾನ ಮಾಡೋದಿಕ್ಕೆ ಹೊರಡ್ತಾನೆ. ಅದಾದ ನಂತರ ಸ್ವಲ್ಪ ಹೊತ್ತ ಆದ್ಮೇಲೆ ಹೀರೋಯಿನ್ ಸ್ನಾನ ಮಾಡ್ತಿರ್ಬೇಕಾದ್ರೆ ಹೇಗಾದ್ರೂ ಕದ್ದು ಮುಚ್ಚಿ ಹೋಗಿ ಈ ಫೋನನ್ನ ತಗೋಬೇಕು, ತಗೊಂಡು ಅದ್ರಲ್ಲಿ ಏನ್ ನಡೀತಿದೆ, ಮೆಸೇಜ್ ನಡೀತಿದ್ಯಾ ಇಲ್ವಾ, ಕಾಂಟ್ಯಾಕ್ಟ್ ಅಲ್ಲಿ ಇದಾನ, ಅದನ್ನ ತಿಳ್ಕೋಬೇಕು ಅಂತ ಕ್ಯೂರಿಯಾಸಿಟಿ ಹಾಗೂ ತಿಳ್ಕೊಳ್ಳೇಬೇಕು ಅನ್ನೋ ಕಾರಣದಿಂದ ಅವನು ಸ್ನಾನ ಮಾಡ್ಬೇಕಾದ್ರೆ ನಿಶಬ್ದವಾಗಿ ಮೆತ್ತಗೆ ಹೋಗಿ ಅವನ ಫೋನನ್ನ ಎತ್ಕೊಂಡ್ ಬಂದು ಆಚೆಗೆ ಲಾಕನ್ನ ಓಪನ್ ಮಾಡಿ ಅದ್ರಲ್ಲಿರೋ ಚಾಟ್ಗಳನ್ನೆಲ್ಲ ನೋಡ್ತಾಳೆ. ಇದನ್ನ ನೋಡಿ ಫುಲ್ಲು ಸ್ಯಾಡು, ಫುಲ್ಲು ಬೇಸರ ಆಗಿ ಬಿಡುತ್ತೆ ನಮ್ಮ ಹೀರೋಯಿನಿಗೆ. ಆ ಸಮಯಕ್ಕೆ ಹೀರೋ ಕೂಡ ಸ್ನಾನ ಮುಗಿಸಿ ಆಚೆ ಬರ್ತಾನೆ. ಹೀರೋಯಿನ್ ಫೋನನ್ನ ಚೆಕ್ ಮಾಡ್ತಿರೋದನ್ನ ನೋಡಿ, ಓ ಇದ್ಯಾವುದು ನನ್ನದಲ್ಲ, ಕೇಳು ಕ್ಯಾಟಿಯಾ, ನಾನು ಹೇಳ್ತಿರೋದು ಸರಿಯಾಗಿದೆ, ನಾನು ಇದ್ಯಾವುದನ್ನು ಮಾಡಿಲ್ಲ, ನೀನು ಅನ್ಕೊಂಡಾಗೆ ಇದೇನು ಇಲ್ಲ ಅಂತ ಹೇಳೋದಿಕ್ಕೆ ಟ್ರೈ ಮಾಡ್ತಾನೆ. ಆದರೆ ಕ್ಯಾಟಿಯಾ ಅದನ್ನ ಒಪ್ಕೊಳ್ಳೋದಿಲ್ಲ. ಅವನ ಫೋನನ್ನ ಬಿಸಾಕಿ ನಿನ್ನ ಸಾಮಾನು ಏನೇನಿದೆ ಎಲ್ಲ ಎತ್ಕೊಂಡು ಇಲ್ಲಿಂದ ಆಚೆ ಹೋಗು ಅಂತ ಬೈದು ಅವನನ್ನ ಓಡಿಸ್ಬಿಡ್ತಾಳೆ. ಅದಕ್ಕೆ ನಮ್ಮ ಹೀರೋ ಫುಲ್ಲು ಬೇಜಾರಾಗಿ, ಓ ಮುಗೀತು ನನ್ನ ಕತೆ ಅಂತ ಹೇಳ್ತಾ ಫೋನ್ ತಗೊಂಡು ತನ್ನ ಫ್ರೆಂಡ್ಗೆ ಫೋನ್ನ ಮಾಡಿ ಬಾರ್ನಲ್ಲಿ ಕುಡಿಯೋದಕ್ಕೆ ಹೋಗಿ ಚೆನ್ನಾಗಿ ಕುಡಿತಾನೆ.
ಅದಕ್ಕೆ ನಮ್ಮ ಹೀರೋನ ಫ್ರೆಂಡು, ನಿನಗೆ ಮದುವೆ ಫಿಕ್ಸ್ ಆಗಿದೆ ಕಣೋ, ನಿನಗೆ ಇದೆಲ್ಲ ಬೇಕಿತ್ತಾ? ಮದುವೆ ಫಿಕ್ಸ್ ಆದಮೇಲೆ ಈ ಥರ ಎಲ್ಲ ಮಾಡ್ತಾರಾ? ಆದರೂ ನೀನು ಆ ಫೋಟೋನ ಏನಕ್ಕೆ ನಿನ್ನ ಫೋನಲ್ಲಿ ಇಟ್ಕೊಂಡೆ, ಏನಕ್ಕೆ ಡಿಲೀಟ್ ಮಾಡಲಿಲ್ಲ, ಮತ್ತೆ ಯಾಕೆ ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡ್ತಿದ್ಯಾ, ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಕೇಳಿದ್ಕೆ, ಮೂರ್ಖ ನಾನು, ಅದಕ್ಕೆ ಇದೆಲ್ಲ ಮಾಡ್ತಾ ಇದ್ದೀನಿ ನಾನು ಅಂತ ಹೀರೋ ಫುಲ್ಲು ಫಸ್ಟ್ರೇಷನಲ್ಲಿ ಕಿರ್ಚಾಡ್ತಾನೆ. ನಮ್ಮ ಹೀರೋನ ಫ್ರೆಂಡು ಕೂಡ ಜೊಲ್ಲು ಪಾರ್ಟಿನೇ. ಅದಕ್ಕೆ ಎಲ್ಲಿ ಆ ನ್ಯೂಡ್ ಫೋಟೋ ಇದೆಯಲ್ಲ ಅದನ್ನು ತೋರಿಸು ಅಂತಾನೆ. ಅದಕ್ಕೆ ಹೀರೋ ಡಿಲೀಟ್ ಮಾಡಿಬಿಟ್ಟೆ ಅಂತಾನೆ. ನನಗೆ ತೋರಿಸ್ದೇನೆ ಡಿಲೀಟ್ ಮಾಡಿಬಿಟ್ಟಿಯಾ, ಛೀ ನೀನಂತ ಫ್ರೆಂಡು ಲೋ ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಅದೇ ಸಮಯದಲ್ಲಿ ಬೇಜಾರಾಗಿ ಆ ಎಕ್ಸ್ನ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ನ ತಿಳ್ಕೋಬೇಕು ಅಂತ ಹೇಳಿ ಮತ್ತೆ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡೋದಕ್ಕೆ ಹೋಗ್ತಾಳೆ. ಆಗ ತುಂಬ ಗಾಬರಿನೇ ಆಗ್ಬಿಡ್ತಾಳೆ ನಮ್ಮ ಹೀರೋಯಿನ್. ಯಾಕಂದ್ರೆ ಆಲ್ರೆಡಿ ಆ ಎಕ್ಸ್ನ ಡೆತ್ ಆಗೋಗಿದೆ, ಅವಳು ಸತ್ ಹೋಗಿದ್ದಾಳೆ ಅನ್ನೋ ವಿಷಯ ತಿಳಿಯುತ್ತೆ. ಅದಾದ್ಮೇಲೆ ಅವಳ ಅಕೌಂಟನ್ನು ಯಾರೋ ಹ್ಯಾಕ್ ಮಾಡಿ ನನ್ನ ಹಸ್ಬೆಂಡ್ಗೆ, ನನ್ನ ಬಾಯ್ ಫ್ರೆಂಡ್ಗೆ ಈ ಥರ ಮೆಸೇಜನ್ನು ಮಾಡ್ತಿದ್ದಾರೆ, ಇವನನ್ನ ಬಲೆಗೆ ಬೀಳ್ಸ್ಕೋತಿದ್ದಾರೆ, ಅದು ಇದು ಅಂತೆಲ್ಲ ಹೇಳಿ ತನ್ನ ಫ್ರೆಂಡಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸ್ತಾಳೆ. ನೀನು ಜಲ್ದಿ ನನ್ನನ್ನು ಮೀಟ್ ಆಗೋದಿಕ್ಕೆ ಆಗತ್ತಾ ಅಂತ ಹೇಳಿ ಅವಳನ್ನ ಕರೀತಾಳೆ. ಅಷ್ಟೇ, ಫ್ರೆಂಡಿಗೆ ವಿಷಯನ ತಿಳಿಸಿದ ಕೂಡಲೇ ಮನೆಯಲ್ಲೆಲ್ಲ ವಿಚಿತ್ರವಾದ ಶಬ್ದಗಳು ಶುರುವಾಗುತ್ತೆ. ಶಬ್ದಗಳ ಮೇಲೆ ಶಬ್ದ, ವಿಚಿತ್ರ ಅನ್ಯೂಶುವಲ್ ಆಗಿ ನಡೆಯಬೇಕಾದದ್ದು ಎಲ್ಲವನ್ನೂ ನಡೆಯೋದಕ್ಕೆ ಶುರುವಾಗುತ್ತೆ. ಅದಾದ್ಮೇಲೆ ಅದೇನದು ಅಂತ ಹುಡುಕೊಂಡು ಹುಡುಕೊಂಡು ಹೀರೋಯಿನ್ ಕೂಡ ಹೋಗ್ತಾನೆ ಇರ್ತಾಳೆ. ಅದಾದ ನಂತರ ಈ ಒಂದು ಫೋಟೋಗಳಲ್ಲಿ ಒಂದು ಕೆಲವು ಫೋಟೋಗಳಿಗೆ ರಕ್ತ ಚೊಟ್ಕೊಂಡು ಸೋರ್ತಿರುತ್ತೆ. ಅದನ್ನ ನೋಡಿ ಗಾಬರಿ ಆಗ್ತಾಳೆ. ಹಾಗೆ ಹಿಂದೆ ತಿರುಗಿ ನೋಡಿದ್ರೆ ಆ ದೆವ್ವ ನಿಂತಿದೆ. ಆದ್ರೆ ಆ ದೆವ್ವನ ನಮಗ್ ತೋರ್ಸೋದಿಲ್ಲ. ಆ ಹೀರೋಯಿನ್ ಆ ದೆವ್ವವನ್ನ ನೋಡಿದ ಕೂಡಲೇ ಆ ದೆವ್ವ ಅವಳನ್ನ ಎತ್ತು ಬಿಸಾಡಿ ಅವಳನ್ನ ಅನ್ಕಾನ್ಶಿಯಸ್ ಆಗಿ ಮಾಡಿಬಿಡುತ್ತೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ನಿಗೆ ಎಚ್ಚರ ಆಗೋ ಹೊತ್ತಿಗೆ ಅವಳು ಹಾಸ್ಪಿಟಲ್ನಲ್ಲಿ ಮಲಗಿರ್ತಾಳೆ. ತನ್ನ ಬಾಯ್ ಫ್ರೆಂಡ್ನ ಕರೆದು ನಾವೆಲ್ಲಿದ್ದೀವಿ, ಇಲ್ಲಿ ಯಾಕಿದ್ದೀವಿ ಅಂತೆಲ್ಲ ಕ್ವಶನ್ಗಳನ್ನ ಮಾಡ್ತಾಳೆ. ಅದಕ್ಕೆ ನಿನ್ಗೆ ಏನಾಗಿತ್ತು, ಏನಕ್ಕೆ ಆ ರೀತಿ ಬಿದ್ದಿದ್ದೆ, ಏನಾಗಿತ್ತು ಅನ್ನೋದನ್ನ ಹೇಳು ಅಂತಾನೆ. ಅದಕ್ಕೆ ಹೀರೋಯಿನ್ ಎಲ್ಲವನ್ನ ವಿವರಿಸ್ತಾಳೆ. ಆ ನಂತರ ಅದನ್ನೆಲ್ಲ ತಿಳ್ಕೊಂಡು ಹೀರೋ ಆಚೆ ಬರ್ತಾನೆ. ಬಂದು ಫೋನನ್ನು ತಕ್ಕೊಂಡು ಜಾನ್ಯಾ ಅಂದ್ರೆ ಹೀರೋಯಿನ್ ಅವಳ ಫ್ರೆಂಡಿಗೆ ಫೋನನ್ನ ಮಾಡ್ಬಿಟ್ಟು ಎಲ್ಲಿದ್ಯಾ ನೀನು, ಎಲ್ಲಿದ್ಯಾ ಅಂತ ಕೇಳಿದಾಗ ಅವಳಲ್ಲೇ ಇಲ್ಲೇ ಇದ್ದೀನಿ, ಬರ್ತಿದ್ದೀನಿ ಕಾಫಿ ತಗೊಂಡು ಅಂತ ಹೇಳಿ ಕಾಫಿ ತಗೊಂಡು ಬರ್ತಾಳೆ. ಅವಾಗ ಹೀರೋ ಅವಳ ಜಾಕೆಟನ್ನ ಹಿಡಿದು ಗೋಡೆಗೆ ಒತ್ತರಿಸಿ, ನೀನೇ ತಾನೇ ಮೆಸೇಜ್ ಮಾಡ್ತಿರೋದು, ಇದಕ್ಕೆಲ್ಲ ಕಾರಣ ನೀನೇ ತಾನೇ, ಆ ಅಕೌಂಟ್ನ ಹ್ಯಾಕ್ ಮಾಡಿ ನೀನೇ ತಾನೇ ನನಗೆ ಮೆಸೇಜ್ ಮಾಡ್ತಿರೋದು ಹೇಳು ಅಂತೆಲ್ಲ ಕೇಳಿದಾಗ ಅದಕ್ಕೆ ಅದು ನಾನಲ್ಲ ಬಿಡು, ನನಗೆ ನೋವಾಗ್ತಿದೆ ಅಂತ ಹೇಳ್ತಾಳೆ. ಈ ಕಿತ್ತಾಟನ ಒಬ್ರು ನರ್ಸ್ ನೋಡಿ, ನೀವು ಕಿತ್ತಾಟ ಏನಿದ್ರು ಆಚೆ ಇಟ್ಕೊಳ್ಳಿ, ಇದು ಹಾಸ್ಪಿಟಲ್, ಹಾಸ್ಪಿಟಲ್ ರೀತಿ ನೋಡಿ ಅಂತ ಬೈದಿದ್ದಕ್ಕೆ ಹೀರೋ ಅಲ್ಲಿಂದ ಹೊರಟೋಗ್ತಾನೆ. ಹೀರೋಯಿನ್ ಅವಳ ಫ್ರೆಂಡು ಕೂಡ ಅದಕ್ಕೆ ಕೋಪ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟೋಗ್ತಾಳೆ. ಮನೆಗೆ ಹೊರಟೋಗಿ ಯೋಚನೆ ಮಾಡ್ತಿರ್ತಾಳೆ. ಅವಳ ಹತ್ರ ಒಂದು ಪ್ಯಾರೋಟ್ ಇರುತ್ತೆ. ಆ ಪ್ಯಾರೋಟ್ ಕೂಗ್ತಾನೆ ಇರುತ್ತೆ, ಕಿರುಚುತ್ತಾನೆ ಇರುತ್ತೆ. ಅದನ್ನ ಕೇಳಿ ನೀನು ಸುಮ್ಮನೆ ಇರು ಅಂತ ಹೇಳಿ ಅದಕ್ಕೆ ಒಂದು ಸ್ಕರ್ಟನ್ನು ತೆಗೆದು ಅದ್ರ ಪಂಜರೆ ಮೇಲೆ ಹಾಕ್ಬಿಡ್ತಾಳೆ.
ಅದಾದ ನಂತರ ಹೀರೋ ಫ್ರೆಂಡ್ ಇದ್ನಲ್ಲ, ಅದೇ ಜೊಲ್ಲು ಪಾರ್ಟಿ ಅಂದ್ರೆ ಹೀರೋಯಿನ್ ಅವಳ ಫ್ರೆಂಡ್ ಬಾಯ್ ಫ್ರೆಂಡ್, ಅವನಿಗೆ ಫೋನ್ ಮಾಡಿಬಿಟ್ಟು ಈಗ ರೈಟ್ ನಾವು ಈಗಲೇ ಬರಬೇಕು, ನೀನು ಬರ್ತೀಯಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಯಾಕೆ ಅಂತ ಕೇಳಿದ್ರೆ, ಮಧ್ಯರಾತ್ರಿನಲ್ಲಿ ನಿನ್ನನ್ನ ಏನಕ್ಕಪ್ಪ ಕರೀತಾರೆ ಒಂದು ಹುಡುಗಿ ಅಂತ ಹೇಳಿ ಅವನನ್ನ ಬರೋದಿಕ್ಕೆ ಹೇಳ್ತಾಳೆ. ಆಮೇಲೆ ಈ ಕಡೆ ಎಣ್ಣೆಯನ್ನ ಕುಡಿತಾ ಹೀರೋಗೆ ವಾಯ್ಸ್ ಮೆಸೇಜ್ ಅನ್ನ ಕಳಿಸ್ತಾಳೆ. ನಾನ್ ನಿನ್ಗೆ ಏನನ್ನು ಸಾಬೀತ್ ಮಾಡೋ ಅವಶ್ಯಕತೆ ಇಲ್ಲ, ಆ ಮೆಸೇಜ್ಗಳನ್ನ ಮಾಡಿದ್ದು ನಾನಲ್ಲ, ಹಾಗೆ ಆ ಎಕ್ಸ್ಗೆ ಮೆಸೇಜ್ ಮಾಡೋದನ್ನ ನಿಲ್ಸು, ಯಾಕಂದ್ರೆ ಅವಳು ಆಲ್ರೆಡಿ ಸತ್ ಹೋಗಿದ್ದಾಳೆ, ಸತ್ತೋಗಿರೋಳ್ ಜೊತೆ ನೀನ್ ಹೇಗಯ್ಯ ಮೆಸೇಜ್ ಮಾಡ್ತೀಯ ಹಾಗೆ ಹೀಗೆ ಅಂತ ವಾಯ್ಸ್ ನೋಟನ್ನ ಕಳಿಸ್ತಾಳೆ. ಅಷ್ಟೇ ಕತೆ. ಹಾಗೆ ವಾಯ್ಸ್ ನೋಟನ್ನ ಕಳಿಸಿದ ನಂತರನೇ ಆ ಪ್ಯಾರೋಟ್ ಕಿರ್ಚ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಸ್ಕರ್ಟ್ ಒಳಗಡೆನೆ ಕ್ರೂರವಾಗಿ ಸತ್ತು ಹೋಗೋ ರೀತಿ ತೋರಿಸ್ತಾರೆ. ಆ ಸ್ಕರ್ಟ್ ಅನ್ನ ತೆಗೆದು ನೋಡಿದ್ರೆ ಅಲ್ಲಿ ಪ್ಯಾರೋಟೇ ಇರೋದಿಲ್ಲ. ಅದಾದ ನಂತರ ಮೇಲೆ ಏನೋ ಶಬ್ದ ಆಗ್ತಿದೆಯಲ್ಲ ಅಂತ ಮೇಲ್ಗಡೆ ಹೋಗೋದಿಕ್ಕೆ ಶುರು ಮಾಡ್ತಾಳೆ. ಲೈಟ್ಸ್ ಎಲ್ಲ ಆಫ್ ಆಗುತ್ತೆ. ತುಂಬಾ ಗಾಬರಿ ಆಗ್ತಾಳೆ. ವಿಚಿತ್ರವಾದ ಶಬ್ದಗಳೆಲ್ಲ ಅವಳಿಗೂ ಕೂಡ ಕೇಳಿಸೋದಿಕ್ಕೆ ಶುರುವಾಗುತ್ತೆ. ಆ ನಂತರ ಒಂದು ಹಂತದಲ್ಲಿ ದೆವ್ವ ಅವಳನ್ನ ಹಿಡಿದು ಮೇಲಕ್ಕೆ ಎತ್ತಿ ಕೊಂದೇ ಬಿಡುತ್ತೆ. ಕ್ರೂರವಾಗಿ ತುಂಬಾ ಕೆಟ್ಟದಾಗಿ ಆ ದೆವ್ವ ಅವಳನ್ನ ರಕ್ತ ಚೊಟ್ಕೊಂಡು ಬೀಳೋ ರೀತಿ ಸಾಯಿಸಿರುತ್ತೆ. ಅವಳ ಫ್ರೆಂಡ್ ಅಂದ್ರೆ ಬಾಯ್ ಫ್ರೆಂಡು ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಎಲ್ಲಿದ್ಯಾ ಅಂತ ಹುಡ್ಕೊಂಡು ಝಾನ್ಯಾ ಝಾನ್ಯಾ ಅಂತ ಹುಡುಕ್ತಾ ಮನೆಯೆಲ್ಲ ಹೋಗ್ತಾನೆ. ಅದಾದ ನಂತರ ಅವಳು ಸತ್ತು ಬಿದ್ದಿರೋದನ್ನ ನೋಡಿ, ರಕ್ತ ಚೊಟ್ಕೊಂಡು ಕ್ರೂರವಾಗಿ ಸತ್ತು ಬಿದ್ದಿರೋದನ್ನ ನೋಡಿ ತುಂಬಾ ಗಾಬರಿಯಾಗಿ ಅಲ್ಲಿಂದ ಓಡಿ ಹೋಗ್ಬಿಡ್ತಾನೆ. ಓಡಿ ಹೋಗಿ ಹೀರೋಗೆ ಮೆಸೇಜ್ ಮಾಡ್ತಾನೆ, ಝಾನ್ಯಾ ಹೀಗೆ ಸತ್ತು ಹೋಗಿದ್ದಾಳೆ ಕ್ಯಾಟ್ಯಾ ಅಂತೆಲ್ಲ ಅವರಿಗೆ ಮೆಸೇಜ್ ಮಾಡ್ತಾನೆ. ಇಲ್ಲಿ ಈ ಕಡೆ ನಮ್ಮ ಹೀರೋಯಿನ್ಗೂ ಕೂಡ ಆ ದೆವ್ವ ಕಾಡೋದಿಕ್ಕೆ ಶುರು ಮಾಡುತ್ತೆ. ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ರು ಕೂಡ ಆ ದೆವ್ವ ಬಂದು ಇವಳನ್ನ ಕಾಡೋದಿಕ್ಕೆ ಶುರು ಮಾಡುತ್ತೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಂತ ನಮ್ಮ ಹೀರೋಯಿನ್ ಓಡಿಕೊಂಡು ಓಡಿಕೊಂಡು ಸುಸ್ತಾಗಿ ಆಚೆ ಬರೋದಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾಳೆ. ಒಂದು ಹಂತದಲ್ಲಿ ಹೇಗೋ ಮಾಡಿ ಆ ದೆವ್ವದ ಕೈಯಿಂದ ತಪ್ಪಿಸಿಕೊಂಡು ನಮ್ಮ ಹೀರೋನ ಹತ್ರ ಓಡೇ ಬರ್ತಾಳೆ. ಅದಕ್ಕೆ ನಮ್ಮ ಹೀರೋ ಏನಾಯ್ತು ಏನಾಯ್ತು ಅಂತ ಕೇಳಿದ್ದಕ್ಕೆ, ನಾವಿಲ್ಲಿಂದ ಹೋಗ್ಲೇಬೇಕು ಹೋಗ್ಲೇಬೇಕು, ಇಲ್ಲಾಂದ್ರೆ ನಮ್ಮ ಪ್ರಾಣಕ್ಕೆ ಅಪಾಯ ಇದೆ ಬಾ ಅಂತ ಹೇಳ್ಕೊಂಡು ಹೋಗ್ತಾಳೆ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಆ ದೆವ್ವ ಬಂದು ಹೀರೋಗೂ ಕೂಡ ಇದನ್ನೆಲ್ಲ ರಿವೀಲ್ ಮಾಡುತ್ತೆ. ಆ ನಂತರ ನಮ್ಮ ಹೀರೋ ಹೀರೋಯಿನ್ ಹೇಗೋ ಆ ದೆವ್ವದ ಕೈಯಿಂದ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗಿ ಕಾರನ್ನ ಹತ್ಕೊಳ್ತಾರೆ. ಕಾರನ್ನ ಹತ್ಕೊಂಡು ಕಾರ್ನಲ್ಲೇ ಹೋಗ್ತಿರ್ತಾರೆ. ಆವಾಗ ನಮ್ಮ ಹೀರೋ ಕೊಡ್ತಾನೆ ನೋಡಿ ಒಂದು ಟ್ವಿಸ್ಟು, ಇದುವರೆಗೂ ನಾನು ಆ ಹುಡುಗಿನ ಮೀಟ್ ಆಗೇ ಇಲ್ಲ, ಆ ಹುಡುಗಿ ಜೊತೆ ಒಂದು ಫೋಟೋನು ತೆಗೆದುಕೊಂಡೇ ಇಲ್ಲ, ಯಾವುದೇ ರೀತಿ ಅಫೇರನ್ನ ಇಟ್ಕೊಂಡೇ ಇಲ್ಲ ಅಂತ ಹೇಳ್ತಾನೆ. ನಾವು ಮೀಟ್ ಆಗಿದ್ದು 5ನೇ ತರಗತಿಯಲ್ಲಿ ಇದ್ದಾಗ ಅಷ್ಟೇ, ಅದಾದ ನಂತರ ನಾವು ಮೀಟ್ ಆಗೇ ಇಲ್ಲ ಅಂತ ಹೇಳ್ತಾನೆ. ಅವಾಗ ಲವ್ ಮಾಡಿದ್ದ ಬಗ್ಗೆ ಹೇಳ್ತಾನೆ, ವಿವರಿಸ್ತಾನೆ ವೈಫಿಗೆ. ಅವಾಗ ಹೀರೋ ತುಂಬ ಯೋಚನೆ ಮಾಡಿಬಿಟ್ಟು, ಇವಾಗ ನಾವು ಅವರ ತಾಯಿಯ ಮನೆಯನ್ನ ಹೋಗಿ ಭೇಟಿಯಾಗಬೇಕು, ಅವರ ಬಗ್ಗೆ ಇರೋ ಇನ್ಫಾರ್ಮೇಶನ್ಗಳನ್ನು ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಅವರ ತಾಯಿಯ ಮನೆಗೆ ಹೋಗಿ ಎಲ್ಲ ಇನ್ಫಾರ್ಮೇಶನ್ನ ತಿಳ್ಕೊಂಡು ಏನಾಯ್ತು, ಹೇಗೆ ಸತ್ಲು ಎಲ್ಲವನ್ನ ತಿಳ್ಕೊಳ್ತಾಳೆ.
ಬಟ್ ಆದ್ರೆ ನಮ್ಮ ಹೀರೋಯಿನ್ ಅವರ ಮನೆಗೆ ಹೋಗಿ ಕುಳಿತುಕೊಂಡಾಗ ಫಸ್ಟ್ ಮೊದಲಿಗೆ ಒಂದು ಔಷಧಿಯ ಡಬ್ಬಿಯನ್ನ ನೋಡ್ತಾರೆ. ಈ ಔಷಧಿಯ ಡಬ್ಬಿಯನ್ನ ನೋಡಿ ಅವರಿಗೆ ಅನುಮಾನಗಳು ಬರುತ್ತೆ. ಅದಕ್ಕೆ ಆ ಎಕ್ಸ್ ಲವರ್ನ ತಾಯಿಯವರು, ಇದೆಲ್ಲವೂ ನನ್ನ ಗಂಡನ ಮೆಡಿಸನ್, ನನ್ನ ಗಂಡ ಒಬ್ಬ ಸ್ಟ್ರೋಕ್ ಪೇಷಂಟ್, ಅವರಿಗಾಗಿ ತಂದು ಇಟ್ಕೊಂಡಿರೋ ಮೆಡಿಸನ್ಗಳಿವು, ನಾನು ಒಬ್ಳು ಡಾಕ್ಟರ್ ಕೂಡ ಹೌದು ಅಂತ ಹೇಳ್ತಾಳೆ. ಎಕ್ಸ್ ಲವರ್ನ ತಾಯಿಯಿಂದ ಅವಳು ಏನಾದ್ಲು, ಏನಾಗಿ ಸತ್ಲು, ಯಾವ ಕಾರಣಕ್ಕಾಗಿ ಸತ್ಲು ಅನ್ನೋ ಎಲ್ಲ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಆ ಮನೆಯಿಂದ ಆಚೆ ಬರ್ತಾರೆ. ಆ ಮನೆಯಿಂದ ಆಚೆ ಬರ್ತಾ ನಾವು ಮದ್ವೆಯನ್ನ ಆಗ್ಲೇಬೇಕು, ನಾವು ಮದ್ವೆ ಆಗಿಲ್ಲ ಅಂತ ಅಂದ್ರೆ ನಮ್ಮನ್ನ ಕಾಪಾಡೋದಿಕ್ಕೆ ಯಾರ ಕೈಯಿಂದನೂ ಸಾಧ್ಯನೇ ಇಲ್ಲ, ನಮ್ಮ ಮದ್ವೆ ಆದ್ರೇನೆ ನಾವು ಬದುಕುಳಿಯೋದಿಕ್ಕೆ ಸಾಧ್ಯ ಅನ್ನೋ ವಿಷಯವನ್ನ ತಿಳ್ಕೊಂಡು ಅಲ್ಲಿಂದ ಒಂದು ಚರ್ಚ್ಗೆ ಹೋಗಿ ಮದ್ವೆ ಆಗ್ಬೇಕು ಅಂತ ಹೊರಡ್ತಾರೆ. ಆ ನಂತರ ಫ್ರೆಂಡಿಗೆ, ಹೀರೋ ತನ್ನ ಫ್ರೆಂಡಿಗೆ ಫೋನ್ ಮಾಡಿ, ಎಲ್ಲೋ ಇದ್ಯಾ, ಫೋನ್ ಯಾಕೋ ಎತ್ತುತ್ತಿಲ್ಲ, ಏನ್ ಮಾಡ್ತಿದ್ಯಾ, ಸತ್ಗಿತ್ ಹೋಗಿದ್ಯಾ ಹೇಗೆ ಅಂತೆಲ್ಲ ಬೈತಾ ಅವನನ್ನ ಒಂದು ಲೊಕೇಶನ್ಗೆ ಒಂದು ಕನ್ನಡಿಯನ್ನ ತಗೊಂಡ್ ಬರೋದಿಕ್ಕೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅಲ್ಲಿಂದ ಹೊರಟು ಒಂದು ಲೊಕೇಶನ್ನ ರೀಚ್ ಆಗ್ತಾರೆ. ಆ ಲೊಕೇಶನ್ ಬೇರೆ ಯಾವುದು ಅಲ್ಲ, ನಮ್ಮ ಹೀರೋನ ಫ್ರೆಂಡ್ ಇದಾನಲ್ಲ ಅವನ ಅಂಕಲ್ನ ಚರ್ಚ್. ಅಂದ್ರೆ ಒಂದು ಚರ್ಚಿನಲ್ಲಿ ನಮ್ಮ ಹೀರೋ ಫ್ರೆಂಡಿನ ಅಂಕಲ್ ಫಾದರ್ ಆಗಿ ಇರ್ತಾರೆ. ಅವರ ಹತ್ರ ಹೋಗಿ ಹೇಗೋ ಮ್ಯಾನೇಜ್ ಮಾಡಿ ಇವರಿಬ್ರು ಮದ್ವೆ ಆಗ್ಲೇಬೇಕು ಅಂತ ಹೇಳಿ ಅಲ್ಲಿಗೆ ಹೊರಡ್ತಾರೆ. ಅದಕ್ಕೆ ಅಲ್ಲಿಗೆ ಹೋದ ನಂತರ ಅಲ್ಲಿನ ಫಾದರ್ ಅವರು, ಇಲ್ಲ ಇಷ್ಟೊತ್ನಲ್ಲೆಲ್ಲ ನೀವು ಬಂದ್ರೆ ಮದ್ವೆನ ಮಾಡೋದಿಕ್ ಆಗೋದಿಲ್ಲ, ನೀವು ಬಂದ ಕೂಡಲೇ ನಿಮ್ಗೆ ಮದ್ವೆ ಮಾಡ್ಕೊಡೋದಿಕ್ಕೆ ಇದೇನು ಪ್ಯಾಲೇಸ್ ಅಲ್ಲ, ಇದು ಚರ್ಚ್, ಇಲ್ಲಿನ ರೂಲ್ಸ್ ನಿಯಮಗಳು ಇರುತ್ತೆ, ಅವುಗಳನ್ನ ನಾವು ಫಾಲೋ ಮಾಡ್ಲೇಬೇಕಾಗತ್ತೆ, ಯಾವಾಗ ಬೇಕು ಅವಾಗ ಮದ್ವೆಯನ್ನ ಮಾಡೋದಿಕ್ಕೆ ಆಗೋದಿಲ್ಲ, ನೀವು ಇಷ್ಟ ಬಂದ ಹಾಗೆ ಬಂದ ಕೂಡಲೇ ನಾವು ನಿಮ್ಗೆ ಮದ್ವೆಯನ್ನ ಮಾಡಿ ಕೊಟ್ಬಿಡೋದಿಕ್ಕೆ ಆಗೋದಿಲ್ಲ, ಅದಕ್ಕೆ ಆದ ಮದುವೆಗೆ ಆದ ಕೆಲವು ನಿಯಮಗಳಿವೆ, ಅವುಗಳನ್ನ ನಾವು ಕೂಡ ಪಾಲಿಸ್ಲೇಬೇಕು, ನೀವು ಕೂಡ ಪಾಲಿಸ್ಲೇಬೇಕು, ನೀವು ಎಷ್ಟೇ ಕೇಳ್ಕೊಂಡ್ರು ಅಷ್ಟೇ ನಾನು ನಿಮ್ಮ ಮದ್ವೆಯನ್ನ ಮಾಡೋದಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ ಫಾದರ್. ಅಷ್ಟೊತ್ತಿಗೆ ಒಬ್ಬ ಆಚೆ ಆ ಚರ್ಚಿನ ಆಚೆ ಒಬ್ಬ ವಾಕಿಂಗ್ ಅನ್ನ ಮಾಡ್ತಿರ್ತಾನೆ. ಆ ವಾಕಿಂಗ್ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಅಲ್ಲಿಗೆ ಬಂದಿದ್ದಂಥ ದೆವ್ವವನ್ನ ನೋಡ್ತಾನೆ. ನೋಡಿಬಿಟ್ಟು ಒಳಗಡೆ ಓಡಿ ಹೋಗಿ ಅವರಿಗೆ ಹೇಳ್ಬೇಕು ಅನ್ನೋ ಹೊತ್ತಿಗೆ ಅವನು ಒಳಗಡೆ ಕಾಲ್ ಇಟ್ಟಿದ್ ಕೂಡ್ಲೆ ಆ ದೆವ್ವ ಅವನನ್ನ ಆಚೆಗೆ ಎಳೆದುಕೊಂಡು ಕ್ರೂರವಾಗಿ ಕೊಂದೇ ಬಿಡುತ್ತೆ. ಅದನ್ನ ನೋಡಿದ ಫಾದರ್ ಇನ್ನು ಯೋಚನೆಯನ್ನೇ ಮಾಡೋದಿಲ್ಲ. ಬಾಗಿಲನ್ನ ಗಟ್ಟಿಯಾಗಿ ಹಾಕಿ, ಹೇ ದೇವ್ರೆ, ಹೇ ಈಶ್ವರ, ಇವರನ್ನ ಕಾಪಾಡು, ಇವರನ್ನ ಕಾಪಾಡು, ಹೇ ಈಶ್ವರ, ಇವರನ್ನ ಕಾಪಾಡು ಅನ್ನೋ ಮಂತ್ರಗಳನ್ನ, ಏನೇನು ಮಂತ್ರಗಳನ್ನ ಸ್ಪೆಲ್ ಮಾಡ್ತಾ ಆ ಡೋರನ್ನ ಕ್ಲೋಸ್ ಮಾಡ್ತಾರೆ. ಆ ನಂತರ ಹೀರೋ ಮತ್ತೆ ಹೀರೋಯಿನ್ ಅವರಿಬ್ರು ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು, ನೀವಿಲ್ಲೇ ನಿಂತಿರಿ ನಾನು ಬರೋವರೆಗೂ ಅಂತ ಹೇಳಿ ಹೀರೋ ಫ್ರೆಂಡಿಗೆ ಎಲ್ಲ ಕ್ಯಾಂಡಲ್ಗಳನ್ನ ಹಚ್ಚೋದಿಕ್ಕೆ ಹೇಳಿ ಹೊರಡ್ತಾರೆ. ಆ ನಂತರ ಮದ್ವೆಗೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ತಯಾರಿಗಳನ್ನು ಮಾಡ್ಕೊಂಡು ಅವರು ಕೂಡ ಫುಲ್ಲು ರೆಡಿಯಾಗಿ ಮದ್ವೆ ಮಾಡಿಸೋದಿಕ್ಕೆ ಅಂತ ಅವರ ಪುಸ್ತಕಗಳನ್ನೆಲ್ಲ ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದು, ನಾನು ನಿಮ್ಮ ಮದ್ವೆಯನ್ನ ಈಗಲೇ ಮಾಡಿಸ್ತೀನಿ, ಆ ದೆವ್ವದಿಂದ ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳ್ತಾ ಮದ್ವೆಯನ್ನ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಮದ್ವೆ ಮಾಡೋದಿಕ್ಕೆ ಬೇಕಾದ ಯಾವ್ದ್ಯಾವ್ದು ಪ್ರೊಸೀಜರು ಪ್ರೊಸೆಸ್ ಇರುತ್ತೋ ಅದನ್ನೆಲ್ಲ ಫಾಲೋ ಮಾಡ್ತಾ ಮದ್ವೆಯನ್ನ ಮಾಡೋದಿಕ್ಕೆ ಶುರು ಮಾಡ್ತಾರೆ.
ಹಾಗೆ ಮದ್ವೆಯನ್ನ ಮಾಡ್ತಿರೋ ಒಂದು ಹಂತದಲ್ಲಿ ಆ ದೆವ್ವ ಕಿಟಕಿಯನ್ನ ತೆಗೆದು ಅಲ್ಲಿ ಗಾಳಿಯನ್ನ ಬೀಸಿ ಕ್ಯಾಂಡಲ್ನೆಲ್ಲ ಆಫ್ ಮಾಡಿ ಮದ್ವೆಯನ್ನ ನಿಲ್ಸೋದಿಕ್ಕೆ ಪ್ರಯತ್ನವನ್ನ ಮಾಡುತ್ತೆ. ಆದ್ರೂ ಕೂಡ ಫಾದರ್ ಅವರು ಹೀರೋನ ಫ್ರೆಂಡಿಗೆ ಆ ಕ್ಯಾಂಡಲ್ಗಳನ್ನೆಲ್ಲ ಹಚ್ಚು, ಮತ್ತೆ ಹಚ್ಚು, ನಾನು ಹೇಳ್ತೀನಿ ಮದ್ವೆಯನ್ನ ನಿಲ್ಸೋದೇ ಇಲ್ಲ, ನಾನು ಮದ್ವೆಯನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರ ಇಬ್ಬರ ಕೈಗೂ ಕೂಡ ಕ್ಯಾಂಡಲ್ ಅನ್ನ ಕೊಟ್ಟು ಪ್ರಮಾಣಗಳನ್ನ ಮಾಡಿಸಿ ಮದ್ವೆಯನ್ನ ಮುಂದುವರಿಸಿ ಮದ್ವೆಯನ್ನ ಮಾಡಿ ಮುಗಿಸ್ತಾರೆ. ಮದ್ವೆಯನ್ನ ಮಾಡಿ ಮುಗಿಸಿದ ಕೂಡಲೇ ಅಲ್ಲಿ ಇಟ್ಟಿದ್ದಂಥ ದೊಡ್ಡ ಕ್ಯಾಂಡಲ್ ಬಂಡಲ್ ಒಂದು ಬಿದ್ದು ಹೋಗಿ ಆ ಮನೆ ಪೂರ್ತಿ ಬೆಂಕಿ ಹಚ್ಕೊಳ್ಳುತ್ತೆ. ಬೆಂಕಿ ಕಚ್ಕೊಂಡು ಅದರಲ್ಲಿ ನಮ್ಮ ಹೀರೋನ ಫ್ರೆಂಡ್ ಬೆಂಕಿ ಫುಲ್ಲು ಕಚ್ಕೊಂಡು ಹುರಿದು ಹೋಗ್ತಾನೆ. ಹೀರೋ ಅವರೆಲ್ಲ ಎಷ್ಟೇ ಪ್ರಯತ್ನ ಮಾಡಿದ್ರು ಅವನನ್ನ ಉಳ್ಸೋದಿಕ್ಕೆ ಆಗೋದಿಲ್ಲ. ಅಲ್ಲಿಗೆ ಹೀರೋ ಫ್ರೆಂಡ್ನ ಕಥೆನೂ ಕೂಡ ಮುಗಿಯುತ್ತೆ. ಅವಾಗ ಅಲ್ಲಿಗೆ ದೆವ್ವ ಕೂಡ ಬೆಂಕಿಯಲ್ಲೇ ಸ್ಟ್ರಾಂಗ್ ಆಗಿ ಎಂಟ್ರಿ ಕೊಟ್ಕೊಂಡು ಬರುತ್ತೆ. ಅದಕ್ಕೆ ನಮ್ಮ ಚರ್ಚಿನ ಫಾದರ್, ನಿನ್ನನ್ನ ಬಿಡೋದಿಲ್ಲ, ಇಲ್ಲಿಂದ ಹೊರಟೋಗು, ಹೇ ಈಶ್ವರ ಈ ದೆವ್ವವನ್ನ ಇಲ್ಲಿಂದ ಓಡಿಸು, ಇದರ ಕಥೆಯನ್ನ ಮುಗಿಸು ಅಂತ ಅದನ್ನ ಓಡಿಸೋದಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ದೆವ್ವ ಆ ಫಾದರನ್ನು ಕೂಡ ಬಿಡೋದಿಲ್ಲ, ಎತ್ತಿ ಚಚ್ಚಿ ಮೇಲಿಂದ ಎತ್ತಿ ಬಿಸಾಕೆ ಬಿಡುತ್ತೆ ಅವರನ್ನು ಕೂಡ. ಇದಕ್ಕೆ ಗಾಬರಿಯಾಗಿ ನಮ್ಮ ಹೀರೋ ಹೀರೋಯಿನನ್ನ ಒಂದು ರೂಮ್ಗೆ ಹಾಕಿ ಲಾಕ್ ಮಾಡ್ತಾನೆ. ಲಾಕ್ ಮಾಡಿ ಮುಂದೆ ಬಂದು ನಿಂತ್ಕೋತಾನೆ. ಹೀರೋಯಿನ್ನು ಆ ಕಿಟಕಿಯಿಂದ ಆ ರೂಮಿನ ಒಳಗಿಟ್ಕೊಂಡೇ ನೋಡೋದಿಕ್ಕೆ ಅಂತ ಬಗ್ಗಿ ನೋಡ್ಬೇಕಾದ್ರೆ ಆ ದೆವ್ವ ಅವಳನ್ನು ಅನ್ಕಾನ್ಶಿಯಸ್ ಮಾಡ್ಬಿಡುತ್ತೆ. ನೆಕ್ಸ್ಟ್ ಸೀನಲ್ಲಿ ಅವಳಿಗೆ ಕಾನ್ಶಿಯಸ್ಗೆ ಬರ್ಬೇಕಾದ್ರೆ, ಅವಳಿಗೆ ಪ್ರಜ್ಞೆ ಬರ್ಬೇಕಾದ್ರೆ ಈ ಹೊರಗಡೆ ಹೀರೋ ಬಿದ್ದಿದ್ದಾನೆ, ಅವನು ಕೂಡ ಅನ್ಕಾನ್ಶಿಯಸ್ ಆಗಿದ್ದಾನೆ. ಆಗ ಫಾದರ್ ಕೂಡ ಎಚ್ಚರಿಯಾಗಿ ಅವರು ಹಾಕೊಂಡಿದ್ದಂಥ ಬಟ್ಟೆಯನ್ನೆಲ್ಲ ಕಿತ್ತು ಬಿಸಾಕ್ಬಿಟ್ಟು, ನಿಮ್ಮ ಮದ್ವೆ ಆಗಿ ಹೋಗಿದೆ, ಆದ್ರೂ ಕೂಡ ಈ ದೆವ್ವ ನಿಮ್ಮನ್ನ ಹೀಗೆ ಟಾರ್ಚರ್ ಮಾಡೋದಿಕ್ಕೆ ಹೇಗೆ ಸಾಧ್ಯ? ದೇವರು ನಿಮ್ಮನ್ನು ಕಾಪಾಡ್ಬೇಕಿತ್ತು, ಆದ್ರೆ ಇದೆಲ್ಲ ಇಲ್ಲಿ ಏನ್ ನಡೀತಿದೆ ಅಂತ ಒಂದು ಕ್ಷಣ ಯೋಚನೆ ಮಾಡಿ ಇದಕ್ಕೆ ಪರಿಹಾರ ಇರೋದು ಒಂದೇ. ನನಗೆ ತಿಳಿದಿರೋ ಪ್ರಕಾರ ಇದರ ಆತ್ಮ ಇಲ್ಲಿ ಇದೆ ಅಂದಮೇಲೆ, ಇದು ನಿಮ್ಗೆ ಟಾರ್ಚರ್ನು ಕೂಡ ಕೊಟ್ಟಿದೆ ಅಂದಮೇಲೆ ಇದರ ದೇಹ ಇನ್ನೂ ನಶಿಸಿ ಹೋಗಿಲ್ಲ, ಇನ್ನೂ ಕೂಡ ಹಾಗೇ ಇದೆ, ಇನ್ನೂ ಕೂಡ ಇದು ಹೆಲ್ದಿ ಆಗೇ ಇದೆ ಈ ದೆವ್ವದ ದೇಹ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹೀರೋಯಿನ್ ಥಿಂಕ್ ಮಾಡಿಬಿಟ್ಟು ಆ ಔಷಧಿಯನ್ನ ನೋಡಿದ್ದನ್ನ ನೆನಪಿಸ್ಕೊಂಡು ಈ ಔಷಧಿ ಏನಕ್ಕೆ ಯೂಸ್ ಆಗುತ್ತೆ ಅಂತ ಇಂಟರ್ನೆಟ್ ಅಲ್ಲಿ ಚೆಕ್ ಮಾಡಿರ್ತಾರೆ. ಇದನ್ನೆಲ್ಲ ತಿಳ್ಕೊಂಡು ಫಾದರ್ ಕೊಟ್ಟಿರೋ ಒಂದು ಮಂತ್ರದ ಪಟ್ಟಿಯನ್ನ ತೆಗೆದುಕೊಂಡು ಅಲ್ಲಿಂದ ಆ ದೇಹವನ್ನ ಹುಡುಕಿಕೊಂಡು ಆ ದೇಹದ ಮೇಲೆ ಆ ಪಟ್ಟಿಯನ್ನ ಹಾಕೋದಿಕ್ಕೆ ಅಂತ ಹೊರಡ್ತಾಳೆ. ಆ ಮನೆಗೆ ಬಂದು ತಲುಪ್ತಾಳೆ, ಆ EX LOVER ನ ಮನೆಗೆ. ನಮ್ಮ ಹೀರೋಯಿನ್ ಕೂಡ ಈ ಕಡೆ ತುಂಬಾ ಗಾಬರಿಯಾಗಿ ಆ ಮನೆಯೊಳಗಡೆ ಹೋಗಿ ಲಾಕನ್ನ ತೆಗೆದು ಎಲ್ಲ ರೂಮ್ಗಳನ್ನು ಸರ್ಚ್ ಮಾಡ್ತಾಳೆ. ಎಲ್ಲೂನು ಸಿಗೋದೇ ಇಲ್ಲ, ಸಿಗ್ತಾನೆ ಇಲ್ಲ. ಎಷ್ಟು ಹುಡುಕಿದ್ರು ಅವಳ ದೇಹ ಸಿಗ್ತಾನೆ ಇಲ್ಲ. ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಒಂದು ರೂಮಿಗೆ ಬರ್ತಾಳೆ. ಆ ರೂಮ್ ನೋಡೋದಿಕ್ಕೆ ತುಂಬಾನೇ ಡಿಫ್ರೆಂಟ್ ಆಗಿದೆ, ಹಾಸ್ಪಿಟಲ್ನ ರೀತಿನೇ ಒಳಗಡೆ ಕ್ರಿಯೇಟ್ ಮಾಡಲಾಗಿದೆ. ಅದನ್ನ ನೋಡಿ ನಮ್ಮ ಹೀರೋಯಿನ್ ಶಾಕ್ ಆಗಿ ಆ ದೇಹ ಇರೋ ರೂಮನ್ನ ಹುಡುಕೇ ಬಿಡ್ತಾಳೆ.
ಹುಡುಕ್ಬಿಟ್ಟು ಅವಳ ಹಣೆಯ ಮೇಲೆ, ಅಂದ್ರೆ ಆ ಕತ್ತಿನ ಮೇಲೆ ಆ ಅವಳು ತಂದಿದಂತ ಫಾದರ್ ಕೊಟ್ಟಿದಂತ ಪಟ್ಟಿಯನ್ನ ಇಟ್ಟು ಅವಳನ್ನ ನೋಡ್ತಿರ್ಬೇಕಾದ್ರೆ ಆ ಎಕ್ಸ್ ಲವರ್ನ ತಾಯಿ ಬಂದು ಅವಳಿಗೆ ಒಂದು ಚಾಕುವಿನಿಂದ ಚುಚ್ಚಿ, ಏನ್ ಮಾಡ್ತೀಯ, ನನ್ನ ಮಗಳ ಹತ್ರ ನಾನು ಯಾರನ್ನು ಬಿಡೋದೇ ಇಲ್ಲ, ನನ್ನ ಮಗಳು ಎಂತ ಪರಿಸ್ಥಿತಿ ಬಂದ್ರು ಅವಳನ್ನ ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹೀರೋಯಿನ್ ಅವಳನ್ನ ಸಾಯೋದಿಕ್ಕೆ ಬಿಡಿ, ಅವಳನ್ನ ಸಾಯೋದಿಕ್ಕೆ ಬಿಡಿ ಅಂತ ಕೇಳ್ಕೊಳ್ತಾಳೆ. ಅದಕ್ಕೆ ಎಕ್ಸ್ ಲವರ್ನ ತಾಯಿ ಇದ್ರಲ್ಲ, ಅವರು ಹೇಳ್ತಾರೆ, ನನ್ನ ಮಗಳು ಕೋಮಾದಲ್ಲಿ ಇದ್ದಾಳೆ ಅಷ್ಟೇ, ನೀನ್ ಹೇಳಿದಾಗೆ ಏನು ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ವಾದ ಮಾಡ್ತಾರೆ. ಅದಕ್ಕೆ ನಮ್ಮ ಹೀರೋಯಿನ್ ಹೇಳಿ ಅರ್ಥ ಮಾಡ್ಸೋದಿಕ್ಕೆ ಪ್ರಯತ್ನ ಮಾಡ್ತಾಳೆ. ಹಾಗೆ ಹೇಳೋದಿಕ್ಕೆ ಹೋದಾಗ ಒಂದು ರೇಂಜ್ನಲ್ಲಿ ಹೀರೋಯಿನ್ನ ಆ ದೆವ್ವ ಬಿಡದೆ ಎತ್ತಿ ಮೇಲಕ್ಕೆ ಎತ್ತಿ ಹೊಡೆಯೋದಿಕ್ಕೆ ಬಿಸಾಕೋದಿಕ್ಕೆ ಮುಂದಾಗುತ್ತೆ. ಅವಳನ್ನ ಹೊಡೆದು ಟಾರ್ಚರ್ ಮಾಡೋದಿಕ್ಕೆ ಇದಾಗುತ್ತೆ. ಅದಕ್ಕೆ ಎಕ್ಸ್ ಲವರ್ನ ತಾಯಿ ಇದನ್ನೆಲ್ಲ ನೋಡಿ ಶಾಕ್ ಆಗ್ತಾರೆ. ಏನ್ ನಡೀತಿದೆ ಇಲ್ಲಿ, ನನ್ನ ಮಗಳು ಕೋಮಾಲಿದ್ದಾಳೆ ಅಂತ ನಾನು ಅನ್ಕೊಂಡ್ರೆ ಇಲ್ಲಿ ಬೇರೆ ಏನೋ ನಡೀತಿದೆಯಲ್ಲ ಅಂತ ಭಾವಿಸ್ತಾರೆ. ಈ ಕಡೆ ನಮ್ಮ ಫಾದರ್ ನಮ್ಮ ಹೀರೋನ ಕಾಪಾಡ್ತೀನಿ ಅಂತ ಹೇಳಿಬಿಟ್ಟು ಅವರನ್ನ ಹಣೆ ಮೇಲೆ ಕೈ ಇಟ್ಟು ಮಂತ್ರಗಳನ್ನ ಸ್ಪೆಲ್ ಮಾಡ್ತಿರ್ತಾರೆ. ಆ ಮಂತ್ರಗಳನ್ನ ಸ್ಪೆಲ್ ಮಾಡ್ಬೇಕಾದ್ರೆ ಅಲ್ಲಿ ಆ ದೆವ್ವದ ದೇಹ ಇದೆಯಲ್ಲ, ಅದಕ್ಕೆ ಟಾರ್ಚರ್ ಆಗ್ತಿದೆ, ನರಳ್ತಾ ಇದೆ, ಕಿರುಚುತ್ತಾ ಇದೆ. ಅದನ್ನ ನೋಡಿ ಅವರ ತಾಯಿಗೆ ತುಂಬಾನೇ ದುಃಖ ಆಗ್ತಿದೆ. ನನ್ನ ಮಗಳಿಗೆ ಏನಾಗ್ತಿದೆ ಇಲ್ಲಿ, ಹಾಗೆ ಹೀಗೆ ಅಂತ ತುಂಬಾ ಟೆನ್ಷನ್ ಆಗಿ ಯೋಚನೆ ಮಾಡ್ತಾರೆ. ಆ ದೆವ್ವ ಆ ದೇಹದಿಂದ ಆಗ ಆಚೆ ಬಂದು ನಮ್ಮ ಹೀರೋಯಿನನ್ನ ಮೇಲಕ್ಕೆ ಎತ್ತಿ ಒಂದು ಲೆವೆಲ್ನಲ್ಲಿ ಕುತ್ತಿಗೆಯನ್ನ ಪ್ರೆಸ್ ಮಾಡಿ ಅವಳನ್ನ ಸಾಯಿಸೋದಿಕ್ಕೆ ಮುಂದಾಗುತ್ತೆ. ಒಂದು ಲೆವೆಲ್ನಲ್ಲಿ ನಮ್ಮ ಹೀರೋಯಿನ್ ಸತ್ತೇ ಹೋದ್ರು ಅಂತ ಅನ್ನೋ ಹೊತ್ತಿಗೆ ಆ EX LOVER ಅವರ ತಾಯಿ ತುಂಬಾ ಯೋಚನೆ ಮಾಡಿ ಹೀಗೆಲ್ಲ ಮಾಡಬೇಡ ಬೇಟ, ಹೀಗೆಲ್ಲ ಮಾಡಬೇಡ ಅಂತ ಕೇಳ್ಕೊಳ್ತಾ ಅವರು ಕನೆಕ್ಷನ್ ಇದ್ದಿದಂಥ ಪ್ಲಗ್ಗನ್ನ ಹಿಡಿದು ಆ ಮೇನ್ ಪಾಯಿಂಟನ್ನೇ ಕಿತ್ತು ಬಿಡ್ತಾರೆ. ಆ ಕಿತ್ತಿದ ಕೂಡಲೇ ಆ ದೆವ್ವ ಅಲ್ಲಿಂದ ನಾಶ. ಈ ಕಡೆ ನಮ್ಮ ಹೀರೋಯಿನ್ ಸತ್ತೇ ಹೋದ್ರು ಅಂತ ಅನ್ನೋ ಹೊತ್ತಿಗೆ ಲಾಸ್ಟ್ ಮಿನಿಟ್ನಲ್ಲಿ ಉಸಿರನ್ನ ತಗೊಂಡು ಮತ್ತೆ ಬದುಕ್ತಾರೆ. ಈ ಕಡೆ ನಮ್ಮ ಎಕ್ಸ್ ಲವರ್ನ ತಾಯಿ ತುಂಬಾನೇ ಫೀಲ್ ಮಾಡ್ತಾ ನನ್ನ ಮಗಳು ಹೀಗಾದ್ಲಲ್ಲ ಅಂತ ದುಃಖದಿಂದ ಅಳ್ತಾ ಕುಳ್ತಿರ್ತಾರೆ. ಆ ಸಮಯದಲ್ಲಿ ನಮ್ಮ ಹೀರೋಯಿನ್ ಹೊರಟು ಹೀರೋನ ನೋಡೋದಿಕ್ಕೆ ಆ ಚರ್ಚಿಗೆ ವಾಪಸ್ ಬರ್ತಾರೆ. ಈ ಕಡೆ ನಮ್ಮ ಹೀರೋಗೂ ಕೂಡ ಆ ಆತ್ಮ ಸತ್ತು ಹೋದ್ರಿಂದ, ಆ ದೇಹನೂ ಕೂಡ ನಶಿಸಿ ಹೋದ್ರಿಂದ ವಾಪಸ್ ಮರಳಿ ಜೀವ ಬರುತ್ತೆ. ಆದ್ರಿಂದ ಮತ್ತೆ ಕಾನ್ಶಿಯಸ್ಗೆ ಬರ್ತಾರೆ ನಮ್ಮ ಹೀರೋ. ಆ ನಂತರ ಅಲ್ಲಿಂದ ಹೀರೋಯಿನ್ ಹೊರಟು ನಮ್ಮ ಹೀರೋವನ್ನ ಮೀಟ್ ಆಗಿ ಇಬ್ಬರು ಒಂದು ಕಡೆ ನಿಂತು ಇಲ್ಲಿಗೆ ಎಲ್ಲವೂ ಮುಗೀತು, ಎಲ್ಲವೂ ಸರಿ ಹೋಯ್ತು, ಆ ಆತ್ಮದಿಂದ ನಮಗೆ ಮುಕ್ತಿ ಸಿಕ್ತು ಅಂತ ಹೇಳ್ಕೊಳ್ತಾ ಹಾಗೆ ಒಂದು ಲಾಂಗ್ ಕಿಸ್ ಅನ್ನ ಮಾಡ್ತಾರೆ. ಇಲ್ಲಿಗೆ ಈ ಮೂವಿ ಮುಗಿಯುತ್ತೆ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋದ ಸ್ಟೋರಿ.
ಹಾಗೂ ಇದು ನನ್ನ ಮೊದಲನೇ ವಿಡಿಯೋ. ನನಗನ್ಸುತ್ತೆ ಇದು ನಿಮ್ಮ ಮೆಚ್ಚುಗೆ ಪಡೆಯೋಷ್ಟು ಚೆನ್ನಾಗಿ ಇದ್ದಿರಲಿಲ್ಲ. ಆದರೆ ಇನ್ನು ಮುಂದೆ ಬರುವಂತಹ ಪ್ರತಿಯೊಂದು ವಿಡಿಯೋಗಳನ್ನು ಆದಷ್ಟು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಾಯ್ಸ್ ಓವರ್ನು ಕೂಡ ಚೆನ್ನಾಗಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ನೀವು ನನ್ನನ್ನು ಸಹಕಾರ ಕೊಡಲೇಬೇಕು, ನೀವು ನನಗೆ ಬೆಂಬಲವನ್ನು ನೀಡಲೇಬೇಕು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟನ್ನು ಮಾಡಿ, ನನಗೆ ಮೋಟಿವೇಶನಲನ್ನು ನೀಡಬೇಕು. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ನನಗೆ ಸಹಾಯವನ್ನು ಮಾಡಬೇಕು. ಇನ್ನು ಮುಂದೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.